ಪ್ರಥಮ ವರ್ಷದ ಬಿ.ಫಾರ್ಮ್ ಮತ್ತು ಡಿ.ಫಾರ್ಮ್ ತರಗತಿಗಳ ಪ್ರಾರಂಭೋತ್ಸವ ಕಾರ್ಯಕ್ರಮ. ಪಟ್ಟಣದ ಶಿಕ್ಷಣ ಪ್ರಸಾರಕ ಮಂಡಳದ ಔಷಧ ವಿಜ್ಞಾನ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಪ್ರಥಮ ವರ್ಷದ ಬಿ.ಫಾರ್ಮ್ ಮತ್ತು ಡಿ.ಫಾರ್ಮ್ ತರಗತಿಗಳ ಪ್ರಾರಂಭೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಚೇರ್ಮನ್ನರಾದ ಅಮರಸಿಂಹ ಪಾಟೀಲ್ ಅವರು ಆಗಮಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಸಂಸ್ಥಾಪಕ ಅಧ್ಯಕ್ಷರಾದ ವಸಂತರಾವ್ ಪಾಟೀಲರು ಅನೇಕ ವಿದ್ಯಾಸಂಸ್ಥೆಗಳನ್ನು ಹುಟ್ಟುಹಾಕಿ ಅವರ ಜೀವನ ಎಲ್ಲರಿಗೂ ಆದರ್ಶವಾಗಿದೆ ಎಂದು ಶಿರೂರು ಕನಕಬ್ರಹ್ಮ ವಿದ್ಯಾಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ಚಿನ್ಮಯಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಇಂತಹ ವಿದ್ಯಾಸಂಸ್ಥೆಯಲ್ಲಿ ಕಲಿತು ಉನ್ನತವಾದ ಹುದ್ದೆಯನ್ನು ಅಲಂಕರಿಸುವ ಮೂಲಕ ನಿಮ್ಮ ಬಾಳು, ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಭಾಗ್ಯಶ್ರೀ ಪಾಟೀಲ್, ಪ್ರಾಚಾರ್ಯರಾದ Doctor L S Dharmatti, S S Umrani, M B Padedar, Anand Kunchanur, Doctor R N Murari, ಸಿಬ್ಬಂದಿ ವರ್ಗ ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, U K first news, Raibag.
ಶಿಕ್ಷಣ ಪ್ರೇಮಿ ಈ ಭಾಗದ ಜನರಿಗೆ ಆಭಾ ಎಂದೇ ಚಿರಪರಿಚಿತರಾಗಿರುವಂತಹ ದಿವಂಗತ ವಸಂತರಾವ್ ಪಾಟೀಲ್ ಹಾಗೂ ದಿವಂಗತ ಅರುಣಾದೇವಿ ಪಾಟೀಲ್ ದಂಪತಿಗಳ ಪುಣ್ಯ ಉದರದಲ್ಲಿ ಜನಿಸಿದಂತ ಮೂರು ಗಂಡು ಮಕ್ಕಳಲ್ಲಿ ಅಮರ್ ಅಣ್ಣ ಕಿರಿಯ ಸುಪುತ್ರರಾಗಿದ್ದಾರೆ. ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮಹಾರಾಷ್ಟ್ರದ ಪಂಚಗಣಿ ಎಂಬಲ್ಲಿ ಪೂರೈಸಿ ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡದ ಕೇಂಬ್ರಿಡ್ಜ್ ವಿದ್ಯೆ ವಿಶ್ವವಿದ್ಯಾಲಯದಲ್ಲಿ ಎಲ್ ಎಲ್ ಬಿಯನ್ನ ಪ್ರಥಮ ರ್ಯಾಂಕಿನೊಂದಿಗೆ ಪಾಸಾಗುವುದರೊಂದಿಗೆ ಇಂಗ್ಲೆಂಡಿನ ರಾಣಿಯ ಹೆಸರಿನಲ್ಲಿ ಕೊಡಮಾಡುವಂತಹ ಪ್ರಿನ್ಸ್ ಅವಾರ್ಡ್ ಪಡೆದು ನಮ್ಮ ನಾಡಿನ ಮತ್ತು ದೇಶದ ಕೀರ್ತಿಯನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಗಿಸಿದ ಸಾಧನೆ ಅಣ್ಣಾಜಿಯವರದು. ಅಣ್ಣ ಅವರ ಜ್ಞಾನದ ಜ್ಞಾನದಾಹ ಅಲ್ಲಿಗೆ ನಿಲ್ಲದೆ ಅದೇ ವಿಶ್ವವಿದ್ಯಾಲಯದ ಎಲ್ ಎಲ್ ಎಂ ಪದವಿಯನ್ನ ಕೂಡ ಪಡೆದು ಅದರೊಂದಿಗೆ ಕಾನೂನಿನಲ್ಲಿ ಇಂಗ್ಲೆಂಡ್ ದೇಶ ಕೊಡಮಾಡುವಂತಹ ಅತ್ಯುನ್ನತವಾದಂತಹ ಬ್ಯಾರಿಸ್ಟರ್ ಪದವಿಯನ್ನ ಪಡೆದು ಈ ಪದವಿ ಪಡೆದಂತಹ ಮಹಾತ್ಮ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವರ ಸಾಲಿಗೆ ಸೇರ್ಪಡೆಗೊಂಡಂತಹ ಶ್ರೇಯಸ್ಸು ಅಣ್ಣಾಜಿಯವರದು. ಅಷ್ಟೇ ಅಲ್ಲದೆ ಇಂಗ್ಲೆಂಡಿನ ಅದೇ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಅಜೀವ ಜೀವ ಸದಸ್ಯತ್ವವನ್ನ ಪಡೆದ ಏಕೈಕ ಭಾರತದ ಏಕೈಕ ಪ್ರತಿನಿಧಿಯಾಗಿದ್ದಾರೆ ನಮ್ಮ ಅಣ್ಣಾಜಿಯವರು. ಶ್ರೀಯುತರು ತಂದೆಯ ಮಾತಿನಂತೆ ಹಿಂದುಳಿದ ಜನರ ಸೇವೆ, ಬಡವರ ಉದ್ಧಾರಕ್ಕಾಗಿ ರಾಜಕೀಯ ರಂಗದಲ್ಲಿ ತಮ್ಮ ಅತ್ಯಮೂಲ್ಯವಾದಂತಹ ಸೇವೆಯನ್ನು ಸಲ್ಲಿಸುತ್ತಿದ್ದು, ಅಣ್ಣ ಅವರು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಸ್ಥಾಪಿತಗೊಂಡಂತಹ ಬೆಳಗಾವಿ ಜಿಲ್ಲಾ ಪರಿಷತ್ತಿನ ಮೊಟ್ಟ ಮೊದಲ ಅಧ್ಯಕ್ಷರಾಗಿದ್ದವರು. ಅವರ ರಾಜಕೀಯ ಸೇವೆ ರಾಜ್ಯದಿಂದ ರಾಷ್ಟ್ರಮಟ್ಟದವರೆಗೂ ಮುಂದುವರೆದು ಬೆಳಗಾವಿ ಜಿಲ್ಲೆಯಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ದೀನ ದಲಿತರ ಸೇವೆಗೈದಂತಹ ಮಾತೃ ಹೃದಯದ ರಾಜಕಾರಣಿ ಎಂದೇ ಕರೆಸಿಕೊಂಡವರು. ಅಷ್ಟೇ ಅಲ್ಲದೆ ಹೆಮ್ಮೆಯ ಹಾರುಗೇರಿಗೆ ಬಿ ಫಾರ್ಮ್ ಮತ್ತು ಡಿ ಫಾರ್ಮಸಿಯನ್ನ ಪ್ರಥಮ ಬಾರಿಗೆ ಈ ಕಾಲೇಜುಗಳನ್ನ ಪರಿಚಯಿಸಿಕೊಟ್ಟದಂತಹ ಹೆಮ್ಮೆಯ ನಮ್ಮ ಹಾರುಗೇರಿನ ಮತ್ತು ಬ್ಯಾಕೂಡದ ಸುಪುತ್ರರಾದಂತಹ ಅಣ್ಣಾಜಿಯವರಿಗೆ ತುಂಬು ಹೃದಯದ ವಂದನೆಗಳನ್ನ, ಸ್ವಾಗತವನ್ನ ಕೋರುತ್ತಾ ನನ್ನ ಪರಿಚಯ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಎಲ್ಲ ಊಟ ಕೊಟ್ಟು ಅವ್ರನ್ನ ಮನೆಯಿಂದ ಹೊರಗಡೆ ತಂದು ಶಿಕ್ಷಣ ಕೊಟ್ಟು, ಈಗಿರ್ತಕ್ಕಂಥ ಇದೇ ವಿದ್ಯಾಸಂಸ್ಥೆ ಮೊದಲು P U C second year ಮತ್ತು ಫಸ್ಟ್ ಇಯರ್ಗೆ ಹಳ್ಳಿಗಳಿಂದ ಓಡ್ಕೋತ ಬರ್ತಿದ್ರು ಹುಡುಗರು. ಯಾಕಂದ್ರೆ ಬಸ್ ವ್ಯವಸ್ಥೆಗಳಿರಲಿಲ್ಲ ಅಷ್ಟೊಂದು. ಅವಾಗ ಭಾಳ ಅಂದ್ರೆ ಈ ಅಥಣಿ, ರಾಯಬಾಗ ಇಂಥಲ್ಲಿ ಕೆಲವೊಂದಿಷ್ಟು ಅಲ್ಲಷ್ಟೇ ವಿದ್ಯಾಸಂಸ್ಥೆಗಳಿದ್ದವು. ಇಲ್ಲಿ ಬರಬೇಕಾದ್ರೆ ಕೆಲವೊಂದು ವಿದ್ಯಾರ್ಥಿಗಳು ಭಾಳ ಕಷ್ಟಪಟ್ಟು ಬರಬೇಕಾಗಿತ್ತು ಅವಾಗ. ಇವತ್ತು ಅನ್ನಗಳು ಏನಪ್ಪ ಅಂತಂದ್ರೆ ನಿಮ್ಮ ಸಲುವಾಗಿ ಇಷ್ಟೊಂದೆಲ್ಲ ಕಷ್ಟಪಟ್ಟು ಅನೇಕ ರೀತಿಯಿಂದ ಈ ಸಂಸ್ಥೆಗಳ ನಡೆಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಯಾಕಂದ್ರೆ ಕೊಪ್ಪಿ ತೂಕ ಮಾಡಿದಂಗೆ ಅಂತ ಒಬ್ರು ಹಿಡ್ಕೊಂಡು ಬರೋ ಊಟದೊಬ್ರು ಹೋಗಿರ್ತಾರೆ, ಒಂದಲ್ಲ ಒಂದು ರೀತಿಯ ಕೊರತೆಗಳು ಬಂದಿರ್ತಾವೆ. ನಮ್ಗೆ ಇಷ್ಟು ಪೇಮೆಂಟ್ ಬೇಕ್ರಿ ಅಂತ ಅವ್ರು ಅಂತಿರ್ತಾರೆ. ಆಮ್ಯಾಗ ಇಲ್ಲಿದ ತೆಗೆದು ಇಲ್ಲೇ ಹಾಕ್ಬೇಕಾದ್ರೂ ಭಾಳ ಕಷ್ಟ ಐತಿ. ಒಂದು ವಿದ್ಯಾಸಂಸ್ಥೆಯನ್ನು ನಡೆಸ್ಬೇಕಾದ್ರೆ ಭಾಳ ಕಷ್ಟ ಐತ್ರಿ ಇವತ್ತಿನ ದಿನಮಾನದೊಳಗೆ. ಅದ್ರ ಅದ್ರೊಳಗೆ ಏನಪ್ಪ ಅಂತಂದ್ರೆ ಈ ಭಾಗದೊಳಗೆ ಕಾಂಪಿಟೇಷನ್, ಅವ್ರ ಶಾಲೆ ಚಲೋ ಇವ್ರ ಶಾಲೆ ಚಲೋ ಅಂತ ಈ ರೀತಿ ಏನಪ್ಪ ಅಂತಂದ್ರೆ ಇರುವಂಥ ಸಂದರ್ಭದಲ್ಲಿ ಈ ಶಾಲೆಯನ್ನು ಅಚ್ಚುಕಟ್ಟಾಗಿ ಅಣ್ಣವ್ರು ನಡೆಸ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತಾವು ಇದರ ಸದುಪಯೋಗವನ್ನು ಚೆನ್ನಾಗಿ ಪಡೆದುಕೊಂಡು ನೀವೆಲ್ಲ ಒಂದೊಂದು ಉನ್ನತ ಸ್ಥಾನದೊಳಗೆ ಉನ್ನತ ಉನ್ನತ ಸ್ಥಾನಗಳನ್ನ ಪಡ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಏನಪ್ಪ ಅಂತ ಕೇಳಿದರೆ ಅಣ್ಣವರನ್ನು ನೆನೆಸಿಕೊಂಡು ನಾವು ಈ ಇಂಥ ವಿದ್ಯಾಸಂಸ್ಥೆಯಲ್ಲಿ ಕಲ್ತೀವಿ ಅಂತ ಅಂತಕ್ಕಂಥದ್ದು ಮನೋಭಾವ ನಿಮ್ಮಲ್ಲಿ ಇರಲಿ. ಅದಕ್ಕಾಗಿ ಎಲ್ಲ ರೀತಿಯಿಂದ ಅಣ್ಣವರು ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಮೊದಲಿನಿಂದ ಕೂಡ ಈ ಶಿಕ್ಷಣ ಸಲುವಾಗಿ ಅವ್ರು ಹುಟ್ಟಾಕಿರ್ತಕ್ಕಂಥವ್ರು. ಬಹಳಷ್ಟು ಆಸ್ತಿ ಮಾಡಬೇಕು, ಸಂಪತ್ತು ಮಾಡಬೇಕು, ಇದ್ರ ಕಡೆಗೆ ಬಹಳ ಗಮನ ಕೊಟ್ಟಿಲ್ಲ ಅವ್ರು. ಏನಪ್ಪ ಅಂತಂದ್ರೆ ಅವರೆಲ್ಲ ಈ ವಿದ್ಯಾಸಂಸ್ಥೆಗಳನ್ನು ತೆಗೆಯೋದು, ಜನರಿಗೆ ಉಪಯುಕ್ತ ಕಾರ್ಯಗಳನ್ನು ಮಾಡೋದು. ಅಣ್ಣವ್ರದ್ದು ಎಷ್ಟು ಹೃದಯ ಒಳ್ಳೇದಿತ್ತು ಅಂತಂದ್ರೆ, ಯಾರು ಮುದು ಮುದುಕರು ಅವಾಗೆಲ್ಲ ಅವ್ರದ್ದು ಒಬ್ರದೇ ಕಾರ್ ಗಾಡಿ, ಭಾಳ ಮಂದಿ ಕಾರ್ ಗಾಡಿಗಳಲ್ಲಿ ಇರಲಿಲ್ಲ ಅವಾಗ. ಚಲೋ ಇದ್ರೆ ಮೋಟ್ರ್ ಸೈಕಲ್ ಮ್ಯಾಗ ಬರ್ತಿದ್ರು. ಅವರೇ ಗೌಡ್ರು ಒಬ್ರು ಏನಪ್ಪ ಅಂತಂದ್ರೆ ಕಾರ್ ಗಾಡಿಯಾಗ ಬರ್ತಕ್ಕಂಥವ್ರು. ಯಾರೋ ನಡ್ಯಾಕಾಗಲಿಲ್ಲ ಅಂತಂದ್ರೆ ಆ ಡ್ರೈವರ್ಗೆ ಹೇಳ್ತಿದ್ರು, ಅವ್ರನ್ನ ಹೋದ ಅಲ್ಲಿಗೆ ಬಿಟ್ಟು ಬಾರಪ್ಪ ಅಂತ. ಇಷ್ಟು ಕರುಣಾಭಾವದವರು. ಏನಪ್ಪ ಅಂತಂದ್ರೆ ಈ ಭಾಗದೊಳಗೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು, ಶಿಕ್ಷಣ ಕ್ರಾಂತಿಯನ್ನು ಪ್ರಥಮದಲ್ಲಿ ಮಾಡಿರ್ತಕ್ಕಂಥವ್ರು ನಮಗೆಲ್ಲ ಅನುಕೂಲತೆಗಳನ್ನು ಮಾಡಿಕೊಟ್ಟಾರ. ನೀವೆಲ್ಲ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಈ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು ಅಂತ ತಿಳ್ಕೊಂಡು ಕಳಕಳಿಯಿಂದ ಎಲ್ಲರಲ್ಲಿ ಬೇಡಿಕೊಂಡು ಅಣ್ಣ ಅವರಿಗೆ ಈ ಸಂಸ್ಥೆ ಉತ್ತರ ಉತ್ತರವಾಗಿ ನಡೀಲಿ ಅಂತ ತಿಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಾಗೂ ಮಾಜಿ ಲೋಕಸಭಾ ಸದಸ್ಯರು ಬೆಳಗಾವಿ ಬೆಳಗಾವಿ ಇವರಿಗೆ ನಮ್ಮ ಮಹಾವಿದ್ಯಾಲಯದ ವತಿಯಿಂದ, ಉಪನ್ಯಾಸಕ ವೃಂದದ ವತಿಯಿಂದ ಹಾಗೂ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವತಿಯಿಂದ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಶ್ರೀ ಚಿನ್ಮಯಾನಂದ ಮಹಾಸ್ವಾಮಿಗಳು, ಕನಕಪ್ರಭ ವಿದ್ಯಾಶ್ರಮ ಶಿರೋಳ್ ಇವರಿಗೂ ಕೂಡ ನಮ್ಮ ಮಹಾವಿದ್ಯಾಲಯದ ವತಿಯಿಂದ, ಉಪನ್ಯಾಸಕ ವೃಂದದ ವತಿಯಿಂದ ಹಾಗೂ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವತಿಯಿಂದ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತೇನೆ.